Sulagna savadhana. ವರನ ತಂದೆ ಎರಡು ಹೆಜ್ಜೆ ಮುಂದೆ ಬಂದು, ಏನಪ್ಪ, ನಾವಿಲ್ಲಿ ಪ್ರಶ್ನೋತ್ತರ ಕಾರ್ಯಕ್ರಮ ನಡೆಸ್ತಾ ಇಲ್ಲ, ಉತ್ತರ ಗೊತ್ತಾದವರು ಕೈ ಮೇಲೆತ್ತಿ ಉತ್ತರ ಹೇಳೋದಕ್ಕೆ. ನಾವೇನು ಮಾತಾಡ್ತಾ ಇದ್ದೀವಿ ಅಂತ ಗೊತ್ತಿದೆಯಾ ನಿನಗೆ? ಕೇಳಿದರು. ಆ ಯುವಕ ತಲೆ ಮೇಲೆತ್ತಿ ಮುಗುಳ್ನಕ್ಕ. ಗೊತ್ತಿದೆ ಅಂಕಲ್, ಚಿಕ್ಕ ವಯಸ್ಸಿನಿಂದಲೂ ದೊಡ್ಡವರಿಗೆ ಮರ್ಯಾದೆ ಕೊಡಬೇಕು, ತಗ್ಗಿ ಬಗ್ಗಿ ನಡೆಯಬೇಕು, ಎದುರುತ್ತರ ಕೊಡಬಾರ್ದು, ಒಳ್ಳೆ ಗುಣ ಅಳವಡಿಸಿಕೊಳ್ಳಬೇಕು ಅಂತ ಅನೇಕ ರೀತಿಯ ಕಟ್ಟುಪಾಡುಗಳನ್ನು ವಿಧಿಸಿಕೊಂಡು ಬೆಳೆದ ಹೆಣ್ಣು ಮಗಳೊಬ್ಬಳು ಇವತ್ತು ತನ್ನದಲ್ಲದ ತಪ್ಪಿಗೆ ಶಿಕ್ಷೆಗೆ ಗುರಿಯಾಗಿ ನೊಂದು ಆಡುತ್ತಿರುವ ಮಾತನ್ನು ಹುಚ್ಚು ಅಂತ ಹೇಳ್ತಾ ಇದ್ದೀರಲ್ಲ, ತುಂಬ ತುಂಬ ಇಷ್ಟ ಆಗಿ ಹೋಯ್ತಂಕಲ್. ಅದಕ್ಕೆ ನಿಮ್ಮ ಹೆಸರನ್ನು ನೊಬೆಲ್ ಶಾಂತಿ ಪುರಸ್ಕಾರಕ್ಕೆ ನಾಮಿನೇಟ್ ಮಾಡೋಣ ಅಂತ ಕೈ ಮೇಲೆತ್ತಿದ್ದೆ. ಇನ್ನು ಯಾರಾದರೂ ಇದ್ದರೆ ಅವರು ನನ್ನ ಜೊತೆ ಸೇರಬಹುದು ಎಂದು ಸುತ್ತ ನೋಡುತ್ತಾ ಹೇಳಿದ. ಗೌತಮಿ ಅವನ ಕಡೆ ಬೆರಗಾಗಿ ನೋಡಿದಳು. ಮದುಮಗ ಆ ಯುವಕನಿಗೆ ಹೊಡೆಯುವಂತೆ ಮುಂದೆ ಹೋಗಿ, ಏನೋ ಯಾರು ನೀನು, ನಮ್ಮಪ್ಪಂಗೆ ಈ ಥರ ಮಾತಾಡ್ತೀಯಾ, ಎಷ್ಟೋ ಪೊಗರು ನಿಂಗೆ ಅಂತ ಕೇಳಿದ. ಆ ಯುವಕ ನಕ್ಕು ತನ್ನ ಬೆರಳಿಂದ ಮದುಮಗನ ತಲೆಗೊಂದು ಮೊಟಕಿ, ಅಯ್ಯೋ ನಾಮರ್ದ ನನ್ನ ಮಗನೇ, ನಿನಗೂ ನಿಮ್ಮಪ್ಪಂಗೂ ಅವಾಜ್ ಹಾಕೋಕೆ ಧೈರ್ಯ ಬೇರೆ ಬೇಕಾ, ಹೋಗಲೇ ಅಂದ. ಮದುಮಗ ಗಾಬರಿಯಿಂದ ಅಪ್ಪ ಎನ್ನುತ್ತಾ ಹೋಗಿ ತನ್ನ ತಂದೆಯ ಹಿಂದೆ ಅವಿತುಕೊಂಡ. ಆ ಯುವಕ ಸೀದಾ ಗೌತಮಿಯ ಬಳಿ ಬಂದು, ಮೇಡಮ್ ನೀವೇನು ಹೆದರಬೇಡಿ, ನಿಮ್ಮ ಜೊತೆ ನಾನಿದ್ದೀನಿ. ಈ ಬಡ್ಡಿ ಮಕ್ಕಳು ಆಡೋ ಆಟಕ್ಕೆ ಕೊನೆಯೇ ಇಲ್ಲ. ನೀವು ಧೈರ್ಯವಾಗಿ ಪೊಲೀಸ್ಗೆ ಫೋನ್ ಮಾಡಿ. ಇವರು ವರದಕ್ಷಿಣೆ ಕೇಳಿದ್ರು ಅಂತ ನಾನೇ ಸಾಕ್ಷಿ ಹೇಳ್ತೀನಿ, ಒದ್ದು ಒಳಗೆ ಹಾಕ್ಸೋಣ ಎಂದ. ಗೌತಮಿಯ ಕಣ್ಣಲ್ಲಿ ನೀರು ತುಂಬಿಕೊಂಡಿತ್ತು. ಬೇಡ, ಆಗ ನಮ್ಮಪ್ಪನೂ ಒಳಗೆ ಹೋಗ್ತಾರೆ, ಅವರಿಗೆ ಶಿಕ್ಷೆ ಆಗದಿದ್ರೂ ಪರವಾಗಿಲ್ಲ, ನಮ್ಮಪ್ಪನಿಗೆ ಏನೂ ತೊಂದರೆ ಆಗ್ದಿದ್ರೆ ಸಾಕು. ನನಗೆ ಮದುವೆ ಆಗದೇ ಇದ್ದರೆ ಬೇಡ, ನನಗೆ ಬದುಕಲು ಬರುತ್ತೆ ಅಂತ ಕಣ್ಣೊರೆಸಿಕೊಂಡು ತನ್ನಪ್ಪನನ್ನು ಕರೆದುಕೊಂಡು ಹೊರಟಳು. ವರ ಮತ್ತು ಅವನ ತಂದೆ ಮೀಸೆ ತಿರುವಿಕೊಳ್ಳುತ್ತಾ ಆ ಯುವಕನ ಕಡೆ ನೋಡಿದರು. ಆ ಯುವಕನಿಗೆ ಈಗಲೇ ಅವರ ಕೊಲೆ ಮಾಡಿಬಿಡೋಣ ಎನ್ನುವಷ್ಟು ಕೋಪ ಬಂದಿತ್ತು. ಆದರೆ ತಕ್ಷಣವೇ ಕೊಲೆ ಮಾಡುವುದಕ್ಕಿಂತಲೂ ಭಯಾನಕವಾದ ಶಿಕ್ಷೆ ಕೊಡೋಣ ಅಂತ ಅವನಿಗೆ ಅನ್ನಿಸಿತ್ತು. ಕೂಡಲೇ, ಒಂದು ನಿಮಿಷ ಮೇಡಮ್ ಅಂತ ಕೂಗಿ ನೆಲದಲ್ಲಿ ಬಿದ್ದಿದ್ದ ತಾಳಿಯನ್ನು ಎತ್ತಿಕೊಂಡು ಹೋಗಿ ಗೌತಮಿ ನಿಂತಿದ್ದ ಜಾಗದಲ್ಲೇ ಅವಳ ಕತ್ತಿಗೆ ಬಿಗಿದು ಬಿಟ್ಟ. ಮಂತ್ರವಿಲ್ಲ, ವೇದಘೋಷವಿಲ್ಲ, ಮಂಗಳವಾದ್ಯವಿಲ್ಲ, ಇದ್ಯಾವುದೂ ಇಲ್ಲದೆ ಸೈಲೆಂಟಾಗಿ ಗೌತಮಿಯ ಮದುವೆ ನಡೆದೇ ಹೋಯಿತು.
ಗೌತಮಿಗೆ ಶಾಕ್ ಹೊಡೆದಂತಾಯಿತು. ಇಡೀ ಕಲ್ಯಾಣ ಮಂಟಪ ಶಾಕ್ ಹೊಡೆಸಿಕೊಂಡಿತ್ತು. ವರ ಮತ್ತು ಅವನ ಮನೆಯವರಂತೂ ಕರೆಂಟ್ ಹೊಡೆಸಿಕೊಂಡ ಕಾಗೆಗಳಂತಾದರು. ಮೊದಲು ಎಚ್ಚೆತ್ತವರು ಪುರೋಹಿತರು. ಅವರು ತಕ್ಷಣ ಮಂತ್ರ ಹೇಳುತ್ತಾ ಇಬ್ಬರಿಗೂ ಆಶೀರ್ವದಿಸಿದರು. ಜನ ಎಚ್ಚೆತ್ತುಕೊಂಡು ಆಗಿನಿಂದಲೂ ತಮ್ಮ ಕೈಲಿ ಹಿಡಿದುಕೊಂಡಿದ್ದ ಮಂತ್ರಾಕ್ಷತೆಯನ್ನು ವಧುವರರ ಮೇಲೆ ಚೆಲ್ಲಿದರು. ಗೌತಮಿಗೆ ಇದು ಕನಸೋ ನನಸೋ ಅರ್ಥವಾಗದ ಭಾವ. ಅವಳಿಗೆ ತನ್ನ ಕುತ್ತಿಗೆಗೆ ತಾಳಿ ಬಿದ್ದಿರುವುದನ್ನು ಸಹ ಗ್ರಹಿಸಲಾಗ್ತಿಲ್ಲ. ಸುಮ್ಮನೆ ಗರಬಡಿದಂತೆ ನಿಂತು ಬಿಟ್ಟಿದ್ದಳು. ಕಡೆಗೆ ಅವಳ ಸೋದರತ್ತೆಯೇ ಅವಳನ್ನು ಮಂಟಪದೊಳಗೆ ಕರೆದೊಯ್ದು ಕೂರಿಸಿದರು. ವರನ ಕಡೆಯವರು ದುರ್ದಾನ ಪಡೆದವರ ಹಾಗೆ ಅಲ್ಲಿಂದ ಹೊರಟು ಹೋದರು. ಅವರನ್ನು ಇರಿ ಅಂತ ಶ್ರೀನಿವಾಸರಾಯರೇನು ಕೇಳಿಕೊಳ್ಳಲಿಲ್ಲ. ಅವರುಗಳು ಹೋಗುತ್ತಿದ್ದರೆ ನೋಡುತ್ತಾ ಸುಮ್ಮನಿದ್ದು ಬಿಟ್ಟರು. ಜೊತೆಗೆ ತಮ್ಮ ನೆಂಟರು ಹೋಗದೆ ಉಳಿದಾಗ ಹೋಗಿ ಅಂತಲೂ ಹೇಳಲಿಲ್ಲ. ಇರಲಿ ಬಿಡು ಅಂತ ಸುಮ್ಮನಾದರು. ಅಷ್ಟರಲ್ಲಿ ಆ ಯುವಕ ಒಳಹೋಗಿ ಪಂಚೆಯುಟ್ಟು ಬಂದಿದ್ದ. ಮಾಂಗಲ್ಯಧಾರಣೆ ಆಗಿದ್ದುದರಿಂದ ಪುರೋಹಿತರು ಉಳಿದ ಕಾರ್ಯಗಳನ್ನು ಮಾಡಿಸುತ್ತಿದ್ದರು. ಶ್ರೀನಿವಾಸರಾಯರು ನಿರಾಳವಾದ ಮನಸ್ಸಿನಿಂದ ಮಗಳ ಮದುವೆ ನೋಡುತ್ತಾ ಕೂತು ಬಿಟ್ಟರು. ಅವರಿಗೆಷ್ಟು ಸಂತೋಷವಾಗಿತ್ತು ಎಂದರೆ ಈಗೇನಾದರೂ ಯಮರಾಜ ಪ್ರತ್ಯಕ್ಷನಾದರೆ ತನ್ನ ಪ್ರಾಣ ಒಪ್ಪಿಸುವಷ್ಟು. ರಾಯರ ತಂಗಿ ಬಂದು, ಬಿಡ್ತು ಅನ್ನು ಅಣ್ಣಯ್ಯ, ಮೊದಲೇ ತಾಯಿ ಇಲ್ಲದ ಹುಡುಗಿ, ಈಗ ನೀನು ಹೋಗ್ಬಿಟ್ರೆ ಆ ಮಗು ತವರು ಮನೆ ಅಂತ ಎಲ್ಲಿಗೆ ಹೋಗಬೇಕು? ಕಷ್ಟ ಸುಖ ಅಂದರೆ ಯಾರ ಹತ್ರ ಹಂಚ್ಕೋಬೇಕು ಎಂದರು. ತನ್ನ ಮನಸ್ಸಿನಲ್ಲಿರುವುದು ಇವಳಿಗೆ ಹೇಗೆ ಗೊತ್ತಾಯಿತು ಅಂತ ರಾಯರಿಗೆ ಕೊಂಚ ಅಳುಕಾಯಿತು. ಈಗ ನನ್ನ ಏನು ಮಾಡು ಅಂತೀಯಾ ಕೇಳಿದರು ರಾಯರು. ಮೊದಲು ನಿನ್ನ ಮಗಳಿಗೆ ತಾಳಿ ಕಟ್ಟಿದನಲ್ಲ, ಅವನ್ಯಾರು, ಯಾವ ಜಾತಿ, ಯಾವ ಮನೆತನ ಅಂತ ವಿಚಾರಿಸು. ಈಗ ವಿಚಾರಿಸಿದರೂ ಪ್ರಯೋಜನವಿಲ್ಲ ಬಿಡು, ತಾಳಿ ಬಿಗಿದು ಆಯ್ತಲ್ಲ, ಆದರೂ ನಮ್ಮ ಸಮಾಧಾನಕ್ಕಷ್ಟೇ ಅಂತ ಹೇಳಿ ಹೋದರು. ಶ್ರೀನಿವಾಸರಾಯರ ಮನಸ್ಸಿನೊಳಗೆ ಜ್ವಾಲೆ ಭುಗಿಲೆದ್ದಿತ್ತು. ಯಾವ ಜಾತಿ ಯಾವ ಮನೆತನ ಅಂತ ವಿಚಾರಿಸ್ಬೇಕಾ? ಅವನು ಇದನ್ನೆಲ್ಲ ವಿಚಾರಿಸಿಯೇ ನನ್ನ ಮಗಳಿಗೆ ತಾಳಿ ಕಟ್ಟಿದ್ನಾ? ಅವನಿಗೆ ಬೇಡದ ವಿಷಯ ನನಗ್ಯಾಕೆ? ಅದು ಅಲ್ಲದೆ ತಾಳಿ ಕಟ್ಟುವಾಗ ಇಲ್ಲದ ಆಕ್ಷೇಪ ಈಗ್ಯಾಕೆ? ಬಾಳೆಂಬ ದೋಣಿ ಬಿರುಗಾಳಿಗೆ ಸಿಕ್ಕಿ ಹೊಯ್ದಾಡುತ್ತಿದ್ದಾಗ ಯಾರೋ ಒಬ್ಬ ಕಾಪಾಡಿದರೆ ಸಾಕು ಅಂತ ಅಂದ್ಕೊಳ್ತೀವಿ. ಅದೇ ಯಾರೋ ಬಂದು ಕಾಪಾಡಿದಾಗ ಸುರಕ್ಷಿತ ಜಾಗ ಸೇರಿಕೊಂಡು ಆತನ ಹುಟ್ಟಿನ ಬಗ್ಗೆ ವಿಚಾರಿಸುತ್ತೇವೆ. ನನ್ನ ಮಗಳ ಜೀವನದಲ್ಲಿ ಹಾಗಾಗಕೂಡದು. ಈ ಹುಡುಗ ಯಾವುದೇ ಮನೆತನದವನಾಗಿರಲಿ, ಯಾವುದೇ ಜಾತಿಯವನಾಗಿರಲಿ, ನಾನು ತಲೆ ಕೆಡಿಸಿಕೊಳ್ಳುವುದಿಲ್ಲ ಅಂತ ಶ್ರೀನಿವಾಸರಾಯರು ಮನದೊಳಗೆ ನಿಶ್ಚಯ ಮಾಡಿಕೊಂಡರು. ಗೌತಮಿ ಆ ಯುವಕನ ಕಡೆ ಕಣ್ಣೆತ್ತಿಯೂ ನೋಡದೆ ಪುರೋಹಿತರು ಹೇಳುವುದನ್ನೆಲ್ಲ ಯಾಂತ್ರಿಕವಾಗಿ ಮಾಡುತ್ತಿದ್ದಳು. ಆ ಯುವಕ ಕೂಡ ಅವಳ ನಿರ್ಲಕ್ಷ್ಯದ ಬಗ್ಗೆ ಅಷ್ಟೊಂದು ಗಮನ ಹರಿಸುತ್ತಿರಲಿಲ್ಲ. ತನ್ನ ಪಾಡಿಗೆ ತಾನಿದ್ದ.
ಗೌತಮಿಯ ಮನಸ್ಸು ಇನ್ನೂ ಈ ಮದುವೆಯನ್ನು ಒಪ್ಪಿಕೊಳ್ಳಬೇಕೋ ಬೇಡವೋ ಅಂತ ಹೊಯ್ದಾಡುತ್ತಿತ್ತು. ಆಗಲೇ ಅವಳನ್ನು ಮದುವೆಯಾಗಬೇಕಾಗಿದ್ದ ಹುಡುಗನು ಆತನ ತಂದೆಯು ಮಾಡಿದ ಡ್ರಾಮಾ ನೋಡಿ ಈ ಜನ್ಮದಲ್ಲಿ ಮದುವೆಯಾಗಬಾರದು ಅಂತ ತೀರ್ಮಾನಿಸಿದ್ದಳು. ಆದರೆ ವಿಧಿಯಾಟ ಬೇರೊಬ್ಬನ ಕೈಯಲ್ಲಿ ತಾಳಿ ಬಿಗಿಸಿತ್ತು. ಕೂಡಲೇ ಆ ತಾಳಿಯನ್ನು ಕಿತ್ತೆಸೆದು, ಯಾರು ನೀನು? ಯಾರನ್ನ ಕೇಳಿ ತಾಳಿ ಕಟ್ಟಿದೆ? ನನಗೇನಿಷ್ಟ ಅಂತ ಕೇಳೋದಿಲ್ವಾ? ಎಲ್ಲರ ಮುಂದೆ ತಾಳಿ ಕಟ್ಟಿದ್ರೆ ನಾನು ಕುರಿ ಥರ ಅದನ್ನು ಒಪ್ಕೋಬೇಕಾ ಅಂತ ಕೂಗಿ ಹೇಳೋಣ ಅಂತನಿಸಿತ್ತು. ಆದರೆ ತನ್ನ ತಂದೆಯ ಮುಖದ ಮೇಲಿದ್ದ ನಿರಾಳ ಭಾವವನ್ನು ನೋಡಿ ಅವಳಿಗೆ ಏನೂ ಮಾಡಲಾಗಿರಲಿಲ್ಲ. ಮತ್ತೊಮ್ಮೆ ಈ ಮದುವೆ ಬೇಡ ಅಂತ ಹೇಳಿ ತಂದೆಯ ಮನಸ್ಸಿಗೆ ಮತ್ತಷ್ಟು ಆಘಾತ ಮಾಡುವುದು ಅವಳಿಗೆ ಇಷ್ಟವಿರಲಿಲ್ಲ. ಅಷ್ಟರಲ್ಲಿ ಆ ಯುವಕ ಅವಳ ಮನಸ್ಸಿನ ಭಾವವನ್ನು ಓದಿದವನಂತೆ, don't worry madam, ಇದು ಸುಮ್ಮನೆ ನಾಟಕ. ಇವತ್ತು ನಿಮ್ಮ ಮದುವೆ ನಿಂತಿದ್ದರೆ ನಿಮ್ಮ ಕುಟುಂಬದ ಎಲ್ಲರಿಗೂ ಅವಮಾನ ಆಗ್ತಾ ಇತ್ತು. ಅದನ್ನು ತಪ್ಪಿಸಬೇಕು ಅಂತ ನಿಮಗೂ ಹೇಳ್ದೆ ಹೀಗೆ ಮಾಡಿದೆ. ಒಂದು ವರ್ಷದ ನಂತರ ಡಿವೋರ್ಸ್ ತಗೊಳ್ಳೋಣ. ನಂತರ ನೀವು ನಿಮಗಿಷ್ಟ ಆಗಿರುವಂಥ ಹುಡುಗನ್ನ ಮದುವೆ ಆಗಿ ಸುಖವಾಗಿರಿ. ನಾನೇ ನಿಂತು ನಿಮ್ಮ ಮದುವೆ ಮಾಡಿಸ್ತೀನಿ, ಪ್ರಾಮಿಸ್ ಅಂತ ನಗುತ್ತಾ ಹೇಳಿದ. ಗೌತಮಿ ಆಶ್ಚರ್ಯದಿಂದ ಅವನ ಮುಖ ನೋಡಿದಳು. ಅಲ್ಲಿ ಕಿರುನಗೆ ಇತ್ತು. Thanks ಎಂದಳು ಗೌತಮಿ ಅವನಿಗೆ ಮಾತ್ರ ಕೇಳುವಂತೆ. It's okay madam, ಈಗಲಾದರೂ ನಗ್ನಗ್ತಾ ಇರಬಹುದಲ್ವಾ ಎಂದ ಆ ಯುವಕ. ಗೌತಮಿ ನಸುನಕ್ಕಳು. ಅಬ್ಬಾ, ದೇವತೆಗಳು ಪ್ರಸನ್ನರಾದರು ಅಂತ ಯುವಕ ಮೇಲೆ ನೋಡುತ್ತಾ ಹೇಳಿದ. ಗೌತಮಿಯ ನಗು ಜಾಸ್ತಿಯಾಯಿತು. ಅವಳ ನಗುಮುಖ ಕಂಡು ಎಲ್ಲರಿಗೂ ಸಮಾಧಾನವಾಯಿತು. ಹಾಗಾದರೆ ಈ ಮದುವೆಯನ್ನು ಗೌತಮಿಯೂ ಒಪ್ಪಿದ್ದಾಳೆ ಅಂತ ಎಲ್ಲರೂ ತಿಳಿದುಕೊಂಡರು. ಮಧ್ಯಾಹ್ನದ ಊಟದ ನಂತರ ಆ ಯುವಕ ಗೌತಮಿಯನ್ನು ಕರೆದುಕೊಂಡು ಹೊರಟ. ಗೌತಮಿ ತನ್ನ ತಂದೆಯ ಕಾಲಿಗೆ ನಮಸ್ಕರಿಸಿ ಹೊರಟಳು. ಎಲ್ಲರೂ ವಧುವರರನ್ನು ಕಳಿಸಲು ಛತ್ರದಿಂದಾಚೆ ಬಂದು ನಿಂತರು. ಗೌತಮಿಯ ಗಂಡ ಅವಳನ್ನು ಹೇಗೆ ಕರೆದುಕೊಂಡು ಹೋಗುತ್ತಾನೆ ಅಂತ ಯಾರಿಗೂ ತಿಳಿದಿರಲಿಲ್ಲ. ಕೆಲವರು ಕ್ಯಾಬ್ ಬುಕ್ ಮಾಡಿಕೊಡೋದಾ ಅಂತ ವಿಚಾರಿಸುತ್ತಾ ಓಡಾಡುತ್ತಿದ್ದರು. ಆಗ ಅವರೆಲ್ಲರ ಮುಂದೆ ಹೊಳೆಯುತ್ತಿರುವ ಬಿಳಿ ಬಣ್ಣದ ರೋಲ್ಸ್ ರಾಯ್ಸ್ ಬಂದು ನಿಂತಿತ್ತು. ಮದುವೆಗೆ ಬಂದಿದ್ದ ನೆಂಟರೆಲ್ಲ ಮತ್ತೊಂದು ಬಾರಿ ಶಾಕ್ ಹೊಡೆಸಿಕೊಂಡಿದ್ದರು. ಕ್ಯಾಬ್ ಬುಕ್ ಮಾಡಲು ಹೊರಟಿದ್ದವರೆಲ್ಲ ಕೈಯಲ್ಲಿ ಮೊಬೈಲ್ ಹಿಡಿದು ಬಾಯಿ ಬಿಟ್ಟುಕೊಂಡು ನೋಡುತ್ತಾ ನಿಂತರು. ಈಗ ಗೌತಮಿ ರೋಲ್ಸ್ ರಾಯ್ಸ್ ಕಾರಿರುವ ಮನೆಯ ಸೊಸೆಯಾ? ಹ್ಞೂ, ಯಾರಿಂದನೂ ಅರಗಿಸಿಕೊಳ್ಳಲಾಗಲಿಲ್ಲ. ಹೊಡೆದೆಯಲ್ಲ ಜಾಕ್ಪಾಟ್ ಅಂತ ಕೆಲವರು ಶ್ರೀನಿವಾಸರಾಯರ ಬಳಿ ಅಸೂಯೆಯಿಂದ ಹೇಳಿದರು. ಗೌತಮಿ ಯಾವ ಎಗ್ಗಿಲ್ಲದೆ ಕಾರ್ ಹತ್ತಿ ಕುಳಿತಳು. ಡ್ರೈವರ್ ಕಾರಿನ ಡಿಕ್ಕಿಯಲ್ಲಿ ಗೌತಮಿಯ ಸಾಮಾನುಗಳನ್ನಿಟ್ಟ. ಗೌತಮಿಯ ಡ್ರೆಸ್ಸಸ್ ಬಿಟ್ಟರೆ ಬಿಡದಿ ಮನೆಯ ಯಾವ ವಸ್ತುವೂ ತನಗೆ ಬೇಡ ಅಂತ ಅವನು ಮೊದಲೇ ಹೇಳಿಬಿಟ್ಟಿದ್ದ. ಹಾಗಾಗಿ ಅದು ಯಾವುದನ್ನು ತೆಗೆದುಕೊಳ್ಳದೆ ಗೌತಮಿ ಹೊರಟಿದ್ದಳು.
ಗೌತಮಿ ಕೈ ಬೀಸುತ್ತಾ ಇದ್ದಂತೆ ಕಾರು ಮರೆಯಾಯಿತು. ಹೊರಡುವ ಮುಂಚೆ ಆ ಯುವಕ ಶ್ರೀನಿವಾಸರಾಯರ ಬಳಿ ಬಂದು ತಾನ್ಯಾರು ಎಂಬ ಪರಿಚಯ ಮಾಡಿಕೊಂಡು ತನ್ನ ಕಾರ್ಡನ್ನು ತೆಗೆದುಕೊಡುತ್ತಾ, ಅಂಕಲ್, ನನ್ನ ಬಗ್ಗೆ ಯಾವುದೇ ಭಯ ಬೇಡ, ಇದು ನನ್ನ ಅಡ್ರೆಸ್. ನಿಮ್ಮ ಮಗಳನ್ನು ಯಾವಾಗ ನೋಡಬೇಕು ಅಂತ ಅನಿಸ್ತದೋ ಆಗ ಧಾರಾಳವಾಗಿ ಬನ್ನಿ, ನಮ್ಮ ಮನೆ ಬಾಗಿಲು ನಿಮಗಾಗಿ ಸದಾ ತೆಗೆದಿರುತ್ತೆ ಅಂತ ಹೇಳಿ ಹೋಗಿದ್ದ. ಶ್ರೀನಿವಾಸರಾಯರು ಅವನು ಕೊಟ್ಟಿದ್ದ ಕಾರ್ಡನ್ನು ಭದ್ರವಾಗಿ ತಮ್ಮ ಜೇಬಿಗೆ ಸೇರಿಸಿದ್ದರು. ಹುಡುಗ ಯಾರು ಅಂತ ಅವರಿಗೆ ಗೊತ್ತಾಗಿತ್ತು. ತಾವೇ ಹುಡುಕಿದ್ದರೂ ಇಂತಹ ಒಳ್ಳೆಯ ಸಂಬಂಧ ಅವರಿಗೆ ಸಿಕ್ಕುತ್ತಿರಲಿಲ್ಲ. ಹಾಗಾಗಿ ಮಗಳು ಒಂದೊಳ್ಳೆಯ ಮನೆ ಸೇರಿರುವ ನೆಮ್ಮದಿಯಿಂದ ರಾಯರು ತಮ್ಮ ತಂಗಿಯೊಡನೆ ಮನೆಯ ಕಡೆ ಹೊರಟರು. ಕತೆ ಮುಂದುವರಿಯುತ್ತದೆ. ನಿಮಗೆ ನನ್ನ ಸ್ಟೋರೀಸ್ ಇಷ್ಟ ಆಗ್ತಾಯಿದ್ರೆ, ನಾನು ಹೇಳೋ ರೀತಿ ಇಷ್ಟ ಆಗ್ತಾಯಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಯಾರ್ಯಾರು ಈ ಕತೆಗಳನ್ನ ಕೇಳ್ತಾ ಇದ್ದೀರಿ, ಆನಂದಿಸ್ತಾ ಇದ್ದೀರಿ, ಆಸ್ವಾದಿಸ್ತಾ ಇದ್ದೀರಿ, ಅವರೆಲ್ಲರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳು. ಮತ್ತು ನಿಮಗೇನಾದರೂ ಕತೆ ಬರೆಯೋ ಅಭ್ಯಾಸ ಇದ್ದರೆ ಅಥವಾ ನಿಮ್ಮ ಲೈಫಲ್ಲಿ ಏನಾದರೂ ಇಂಟ್ರೆಸ್ಟಿಂಗ್ ಸ್ಟೋರಿ ನಡೆದಿದ್ರೆ ನೀವು ನನ್ನ ಚಾನಲ್ನಲ್ಲಿ ಹಂಚ್ಕೊಳ್ಬಹುದು. ನಾನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ email-id ಮತ್ತು instagram account ಲಿಂಕನ್ನು ಕೊಟ್ಟಿರ್ತೀನಿ. ಸೊ ನೀವು ಕೂಡ ಶೇರ್ ಮಾಡಿ. Thanks for watching. Thank you.